ಎಲ್ಲರಿಗೂ Study for You Kannada G K YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಮ ಇಷ್ಟ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಇವತ್ತು ನಾನು ಭಾರತದ ಇತಿಹಾಸದಲ್ಲಿ ಸಿಂಧು ಬಯಲಿನ ನಾಗರಿಕತೆ ಬಗ್ಗೆ ಸಂಪೂರ್ಣ ಮಾಹಿತಿ ತಂದಿದ್ದೇನೆ. ಸೊ ಡೈಲಿ ಕ್ಲಾಸಸ್ ನಡೆಯುತ್ತೆ ಸ್ನೇಹಿತರೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ ಮತ್ತು ಪಿ ಡಿ ಎಫ್ ನಂಬರ್ ಕೊಟ್ಟಿದ್ದೀನಿ. ನಿಮ್ಮ ಪಿ ಡಿ ಎಫ್ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ ನೀವು ಪಿ ಡಿ ಎಫ್ನ ಪಡ್ಕೋಬೋದು. ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಲಿ, ಸೊ ಅದರಲ್ಲಿ ಸಿಂಧು ಬಯಲಿನ ನಾಗರಿಕತೆ ಬಗ್ಗೆ ಯಾ ಒಂದರಿಂದ ಎರಡು ಪ್ರಶ್ನೆ ಖಂಡಿತವಾಗಿ ಬಂದೇ ಬರುತ್ತೆ. ಸೊ ಒಂದು ಪ್ರಶ್ನೆ ಎರಡು ಪ್ರಶ್ನೆ ಅಂದರೆ ನಾಲ್ಕು ಮಾರ್ಕ್ಸ್ ಆಯಿತು. ಒಂದು ಪ್ರಶ್ನೆಗೆ ಎರಡು ಮಾರ್ಕ್ಸ್ ಇರುತ್ತೆ. ಸೊ ಫಿಕ್ಸ್ ಕ್ವಶನ್ಸ್ ಬರುತ್ತೆ. ಸೊ ನೀವು ನೋಡಿರ್ಬೋದು, ಈಗಾಗಲೇ ಪರೀಕ್ಷೆ ಬರೆದವರು, ಸೊ ಪರೀಕ್ಷೆಯಲ್ಲಿ ಪಾಸ್ ಆಗದೆ ಇರೋರು ಅವರಿಗೆಲ್ಲ ಗೊತ್ತಿರುತ್ತೆ ಯಾವ್ಯಾವ ಟಾಪಿಕ್ ಮೇಲೆ ಯಾವ್ಯಾವ ರೀತಿ ಪ್ರಶ್ನೆಗಳು ಬರುತ್ತೆ ಅಂತ ಹೇಳಿ. ಸೊ ನಾನು ಡೈಲಿ ಭಾರತ ಇತಿಹಾಸದಲ್ಲಿ ಒಂದೊಂದು ಟಾಪಿಕ್ಗಳ ಬಗ್ಗೆ, ಒಂದೊಂದು ಸಾಮ್ರಾಜ್ಯಗಳ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ಇವತ್ತು ನಾನು ಸಿಂಧು ಬಯಲಿನ ನಾಗರಿಕತೆ ತೊಗೊಂಡಿದ್ದೀನಿ. ಬನ್ನಿ ಪಾಯಿಂಟ್ ವೈಸ್ ನೋಡೋಣ. ಮೊದಲನೇ ಪಾಯಿಂಟ್ ನೋಡಿ, ಸಿಂಧು ಬಯಲಿನ ನಾಗರಿಕತೆಯು ಭಾರತದ ಮೊದಲ ಸಂಸ್ಕೃತಿ ತಾಣವಾಗಿದೆ. ಸೊ ಪ್ರತಿಯೊಂದು ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ನೆನಪಿಟ್ಕೊಳ್ಳಿ ಅಥವಾ ಒಂದು ಕಡೆ ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್ ನೋಡಿ, ಭಾರತದ ಮೊಟ್ಟ ಮೊದಲ ನಾಗರಿಕತೆ ಸಿಂಧು ನಾಗರಿಕತೆ. ಈ ಈ ಪ್ರಶ್ನೆಯನ್ನು ತುಂಬ ಸರಿ ಕೇಳಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಸಿಂಧು ನದಿಯನ್ನು ಭಾರತದ ನಾಗರಿಕತೆಯ ತೊಟ್ಟಿಲು ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ಕ್ರಿಸ್ತ ಶಕ ಹದಿನೆಂಟುನೂರ ಐವತ್ತಾರರಲ್ಲಿ ಬ್ರಿಟಿಷರು ಸಿಂಧು ಪ್ರದೇಶದಲ್ಲಿ ರೈಲ್ವೆ ಮಾರ್ಗವನ್ನು ಹಾಕುವಾಗ ಸುಟ್ಟ ಇಟ್ಟಿಗೆಗಳು ಕಂಡುಬಂದವು. ಪ್ರತಿಯೊಂದು ಪಾಯಿಂಟಲ್ಲೂ ಒಂದೊಂದು ಪ್ರಶ್ನೆಗಳು ಬರುತ್ತೆ ಸ್ನೇಹಿತರೆ. ಪ್ರತಿಯೊಂದು ಪಾಯಿಂಟ್ನು ಕೂಡ ಇವೆಲ್ಲ ಕ್ವಶನ್ ಪೇಪರಲ್ಲೇ ಬಂದಿರೋ ಪಾಯಿಂಟ್ಗಳು, ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್, ಕ್ರಿಸ್ತ ಶಕ ಹದಿನೆಂಟುನೂರ ಅರವತ್ತೆರಡರಲ್ಲಿ ಮುದ್ರೆಗಳ ಬಗ್ಗೆ ಅಧ್ಯಯನ ಕೈಗೊಳ್ಳಲಾಯಿತು. ನೆಕ್ಸ್ಟ್, ಕ್ರಿಸ್ತ ಶಕ ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಲಾರ್ಡ್ ಕರ್ಜನ್ ಭಾರತದ ಗವರ್ನರ್ ಜನರಲ್ ಆಗಿದ್ದರು ಸಿಂಧು ನಾಗರಿಕತೆ ಸಮಯದಲ್ಲಿ. ಇವರು ಭಾರತದ ಪ್ರಾಚೀನ ವಸ್ತುಗಳ ಸಂರಕ್ಷಣೆ ಕಾಯ್ದೆ ಹೊರಡಿಸಿದರು. ನೆಕ್ಸ್ಟ್ ಪಾಯಿಂಟ್, ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಡಾಕ್ಟರ್ ದಯಾರಾಮ್ ಸಹಾನಿ ಪಾಕಿಸ್ತಾನದಲ್ಲಿರುವ ಪಶ್ಚಿಮ ಪಂಜಾಬ್ನಲ್ಲಿ ಹರಪ್ಪ ನಿವೇಶನ ಪತ್ತೆ ಮಾಡಿದರು. ಸೊ ಈ ಪ್ರಶ್ನೆ ಕೇಳ್ತಾರೆ, ಹರಪ್ಪ ನಗರ ಅಥವಾ ನಿವೇಶನ ಪತ್ತೆ ಮಾಡಿದವರು ಯಾರು ಅಂತೇಳಿ, ದಯಾರಾಮ್ ಸಹಾನಿ. ನೆಕ್ಸ್ಟ್ ಪಾಯಿಂಟ್, ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಡಿ ಆರ್ ಡಿ ಬ್ಯಾನರ್ಜಿ ಅವರು ಮೊಹೆಂಜೊದಾರೋ ನೆಲೆ ಸಂಶೋಧಿಸಿದರು. ಈ ಪ್ರಶ್ನೆಯೂ ಬರುತ್ತೆ. ಕಾರ್ಬನ್ ಹದಿನಾಲ್ಕು ಎಂಬುದು ಸಿಂಧು ನಾಗರಿಕತೆ ಕಾಲ ತಿಳಿಯಲು ಬಳಸಿದ ಒಂದು ಉಪಕರಣ ಇದು. ನೆಕ್ಸ್ಟ್ ಪಾಯಿಂಟ್, ಸಿಂಧು ನಾಗರಿಕತೆ ಕಾಲ ಕ್ರಿಸ್ತಶಕ ಪೂರ್ವ ಮೂರು ಸಾವಿರರಿಂದ ಕ್ರಿಸ್ತಶಕ ಪೂರ್ವ ಎರಡು ಸಾವಿರವರೆಗೆ. ನೆಕ್ಸ್ಟ್, ಅತಿ ಹೆಚ್ಚು ಇದ್ದ ಜನಾಂಗ ಅಂದರೆ ಸಿಂಧು ನಾಗರಿಕತೆ ಸಮಯದಲ್ಲಿ ಅತಿ ಹೆಚ್ಚು ಇದ್ದ ಜನಾಂಗ ಮೆಡಿಟೇರಿಯನರು ಅಂದರೆ ದ್ರಾವಿಡರು. ನೆಕ್ಸ್ಟ್ ಪಾಯಿಂಟ್, ಭಾರತದ ಪೂರ್ವಜರು ಮೆಡಿಟೇರಿಯನರು. ನೆಕ್ಸ್ಟ್ ಪಾಯಿಂಟ್, ಮೆಡಿಟೇರಿಯನರ ಧರ್ಮ ಸನಾತನ ಅಥವಾ ವೈದಿಕ ಧರ್ಮ. ಮೆಡಿಟೇರಿಯನರ ಭಾಷೆ ಸಿಂಧಿ ಭಾಷೆ. ನೆಕ್ಸ್ಟ್ ಪಾಯಿಂಟ್, ಸಿಂಧಿ ಭಾಷೆ ಒಳಗೊಂಡ ಭಾಷೆಗಳು ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ತುಳು. ನೆಕ್ಸ್ಟ್ ಪಾಯಿಂಟ್, ಸಿಂಧು ನಾಗರಿಕತೆ ಲಿಪಿ ಚಿತ್ರಲಿಪಿ. ನೆಕ್ಸ್ಟ್, ಚಿತ್ರಲಿಪಿ ಬಗ್ಗೆ ಅಧ್ಯಯನ ಮಾಡಿದವರು S R Rao. Next point, Sindhu ನಾಗರಿಕತೆಯ ಒಟ್ಟು ವಿಸ್ತೀರ್ಣ ಒಂದು ಪಾಯಿಂಟ್ ಎರಡು ಲಕ್ಷ ಐವತ್ತು ಸಾವಿರ ಚದರ ಮೈಲು ಅಥವಾ ಕಿಲೋಮೀಟರ್. ನೆಕ್ಸ್ಟ್ ಪಾಯಿಂಟ್, ಸಿಂಧು ನಾಗರಿಕತೆಯ ಅತಿ ಎತ್ತರದಲ್ಲಿ ಕಂಡುಬಂದ ನಿವೇಶ ಮಂಡು ಅಂದರೆ ಜಮ್ಮು ಕಾಶ್ಮೀರದಲ್ಲಿ. ನೆಕ್ಸ್ಟ್ ಪಾಯಿಂಟ್, ಸಿಂಧು ನಾಗರಿಕತೆಯ ಅತಿ ದೊಡ್ಡ ನಗರ ಮೊಹೆಂಜೊದಾರೋ ನಗರ. ನೆಕ್ಸ್ಟ್ ಪಾಯಿಂಟ್, ಸಿಂಧು ನಾಗರಿಕತೆಯ ಹಡಗು ಕಟ್ಟೆ ದೊರೆತ ಸ್ಥಳ ಲೋಥಾಲ್. ನೆಕ್ಸ್ಟ್ ಪಾಯಿಂಟ್, ಸಿಂಧು ನಾಗರಿಕತೆಯ ಆಧುನಿಕ ನಗರ ದೋಲ್ವೀರ್, ಇದು ಗುಜರಾತ್ ರಾಜ್ಯದಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ಅತಿ ಹೆಚ್ಚು ನಿವೇಶನಗಳು ಕಂಡು ಬಂದಿರುವ ರಾಜ್ಯ ಗುಜರಾತ್. ನೆಕ್ಸ್ಟ್ ಪಾಯಿಂಟ್, ಎರಡು ಸಾವಿರ ಮುದ್ರೆಗಳು ಸಿಂಧು ಬಯಲಿನ ನಾಗರಿಕತೆಯಲ್ಲಿ ಕಂಡುಬಂದಿವೆ. ನೆಕ್ಸ್ಟ್ ಪಾಯಿಂಟ್, ಮುದ್ರೆಗಳಿಗೆ ಟೆರಿಕೋಟಾ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ಅತಿ ಹೆಚ್ಚು ಮುದ್ರೆಗಳು ದೊರೆತಿರುವ ರಾಜ್ಯ ರಾಜಸ್ಥಾನ್. ನೆಕ್ಸ್ಟ್ ಪಾಯಿಂಟ್, ಅತಿ ಹೆಚ್ಚು ಬಳಸಿದ ಲೋಹ ತಾಮ್ರ. ನೆಕ್ಸ್ಟ್, ಸಿಂಧು ಬಯಲಿನ ನಾಗರಿಕತೆಯನ್ನು ತಾಮ್ರ ಯುಗ ಎಂದು ಕೂಡ ಕರೀತಾರೆ. ಸ್ನೇಹಿತರೆ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದರಿಂದ ನಮಗೆ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ. ಇದೇ ರೀತಿ ನಾನು ಡೈಲಿ ವಿವರಣೆಯೊಂದಿಗೆ ಕ್ಲಾಸಸ್ ತರ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಸಿಂಧು ನಾಗರಿಕತೆ ಜನರು ಉತ್ಪಾದಿಸಿದ ಲೋಹ ಕಂಚು. ನೆಕ್ಸ್ಟ್ ಪಾಯಿಂಟ್, ಕಬ್ಬಿಣದ ಕುದುರೆ ಲಾಳ ಸಿಕ್ಕಿದ ಸ್ಥಳ ಸುರ್ಕೋಡ್ದಾ, ಪಾಕಿಸ್ತಾನ್. ನೆಕ್ಸ್ಟ್ ಕ್ವಶನ್, ಸಿಂಧು ನಾಗರಿಕತೆ ಜನರು ಅತಿ ಹೆಚ್ಚು ಬಳಸಿದ ಪ್ರಾಣಿಗಳು ಎತ್ತು ಮತ್ತು ಕತ್ತೆ. ನೆಕ್ಸ್ಟ್ ಪಾಯಿಂಟ್, ಸಿಂಧು ನಾಗರಿಕತೆ ಜನರಿಗೆ ಗೊತ್ತಿರದ ಪ್ರಾಣಿ ಸಿಂಹ ಮತ್ತು ಕುದುರೆ. ನೆಕ್ಸ್ಟ್, ಸೊ ಸಿಂಧು ನಾಗರಿಕತೆ ನೆಲೆಗಳು, ಇದು ತುಂಬ ಇಂಪಾರ್ಟೆಂಟ್ ಆಗಿರೋದು, ಒಂದಲ್ಲ ಒಂದು ಬಂದೇ ಬರುತ್ತೆ. ಮೊಹೆಂಜೊದಾರೋ ನಗರ ಇರೋದು ಪಾಕಿಸ್ತಾನ್, ಹರಪ್ಪ ಪಾಕಿಸ್ತಾನ್, ಚಾನುದಾರೋ ನಗರ ಇರೋದು ಸಿಂಧ್ ಪಾಕಿಸ್ತಾನ್, ರಂಗ್ಪುರ್ ಇರೋದು ಕಾಥೇವಾಡ್ ಗುಜರಾತ್, ರೂಪಾರ್ ನಗರ ಇರೋದು ಅಂಬಾಲ್ ಜಿಲ್ಲೆ ಪಂಜಾಬ್, ಕೋಟಡೀಜಿ ನಗರ ಇರೋದು ಪಾಕಿಸ್ತಾನ್. ಸೊ ಕೇಳ್ತಾರೆ, ಸಿಂಧು ನಾಗರಿಕತೆ ತಾಣವಾದ ಹರಪ್ಪ ನಗರ ಯಾವ ಸ್ಥಳದಲ್ಲಿದೆ, ಮೊಹೆಂಜೊದಾರೋ ನಗರ ಯಾವ ಸ್ಥಳದಲ್ಲಿದೆ, ಈ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ. ನೆಕ್ಸ್ಟ್, ಅಲಂಗಿಬಿರ್ ಉತ್ತರ ಪ್ರದೇಶದ ಮೀರತ್ ಜಿಲ್ಲೆಯಲ್ಲಿದೆ. ನೆಕ್ಸ್ಟ್, ಸುತ್ಕ ಡೇಂಜರ್ ಪಾಕಿಸ್ತಾನದ ಅರಬ್ಬಿ ಸಮುದ್ರ. ನೆಕ್ಸ್ಟ್, ಲೋಥಾಲ್ ನಗರ ಗುಜರಾತ್. ನೆಕ್ಸ್ಟ್, ಕಾಲಿಬಂಗನ್ ಗಂಗಾನಗರ್ ಜಿಲ್ಲೆ ರಾಜಸ್ಥಾನ್. ನೆಕ್ಸ್ಟ್, ಸುರ್ಕೋತಾ ಗುಜರಾತ್ನ ಕಚ್. ನೆಕ್ಸ್ಟ್, ಬನ್ವಾಲಿ ಹರಿಯಾಣ ರಾಜ್ಯ.
ನೆಕ್ಸ್ಟ್ ರಾಖಿಗಿರಿ ಪಂಜಾಬ್, ಧೋಲ್ವೀರ್ ನಗರ್ ಗುಜರಾತ್ನ ಕಚ್, ದೇಸಲ್ಪುರ್ ನಗರ ಗುಜರಾತ್. ಸ್ನೇಹಿತರೆ, ನಿಮಗೆ ನೆಕ್ಸ್ಟ್ ಯಾವುದ್ರ ಬಗ್ಗೆ ಯಾವ ಟಾಪಿಕ್ ಮೇಲೆ ವಿವರಣೆಯೊಂದಿಗೆ ಕ್ಲಾಸ್ ಬೇಕಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ದಯವಿಟ್ಟು ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ನಮ್ಮ ಚಾನಲ್ ಮೆಂಬರ್ಶಿಪ್ ಆಗಬೇಕಾಗಲಿ ಕೆಳಗೆ ಜಾಯಿನ್ ಬಟನ್ ಅಂತ ಇದೆಯಲ್ಲ, ಸೊ ಅದರ ಮೂಲಕ ನೀವು ಮೆಂಬರ್ಶಿಪ್ನ ತಗೋಬೋದು. ಸೊ ಇವತ್ತಿನ ಇಷ್ಟೊಂದು ಇಷ್ಟು ಮಾಹಿತಿ ಆಗಿರುತ್ತೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.